ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಬಯಲು ಸೀಮೆಗೆ ಹರಿಯುವ ಹಾಲ್ತೊರೆ ಏತ ನೀರಾವರಿಯಿಂದ ಹಳೇಬೀಡು ಮತ್ತು ಮಾದಿಹಳ್ಳಿ ಭಾಗಕ್ಕೆ ನೀರು ಹರಿಸಲು ಪುಷ್ಪಗಿರಿ ಜಗದ್ಗುರುಗಳು ಮತ್ತು ಶಾಸಕರು ಚಾಲನೆಯನ್ನ ನೀಡಿದರು. ಬಯಲು ಸೀಮೆಗೆ ಏತ ನೀರಾವರಿ ಮೂಲಕ ನೀರು ಹರಿಸುವ ಹಾಲ್ತೊರೆ ಜಾಕ್ವೆಲ್ ಬಳಿ ಯಾವುದೇ ಕನಿಷ್ಠ ರಸ್ತೆ ಹಾಗೂ ಮೂಲ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ಕೆಲಸ ಸಂಪೂರ್ಣ ವೈಫಲ್ಯವಾಗಿದ್ದು, ಅಧಿಕಾರಿಗಳು ಕೆಲಸ ಮಾಡಿ ಇಲ್ಲವೇ ಬೇರೆ ಕಡೆಗೆ ಹೋಗಿ ಎಂದು ಬೇಲೂರು ಶಾಸಕ HK ಸುರೇಶ್ ಹೇಳಿದರು. ತಾಲೂಕಿನ ಬಯಲು ಸೀಮೆಗೆ ನೀರು ಹರಿಸುವ ಹಾಲ್ತೊರೆ ಗ್ರಾಮದ ಬಳಿಯ ಜಾಕ್ವೆಲ್ ಮೂಲಕ ಹಳೇಬೀಡು ಮತ್ತು ಮಾದಿಹಳ್ಳಿ ಕೆರೆಗೆ ನೀರು ಹರಿಸಲು ಚಾಲನೆ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ 2008ರಲ್ಲಿ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಸುಮಾರು 15 ಕೋಟಿ ವೆಚ್ಚದಲ್ಲಿ ಯಗಚಿ ಏತ ನೀರಾವರಿ ನಿರ್ಮಾಣವಾಗಿದೆ. ಅಂದಿನಿಂದ ಇಂದಿನ ತನಕ ಜಾಕ್ವೆಲ್ ಬಳಿ ಕನಿಷ್ಠ ರಸ್ತೆ ಹಾಗೂ ಮೂಲ ಸವಲತ್ತುಗಳನ್ನು ನೀಡಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ತೀವ್ರ ತರಾಟೆ ತೆಗೆದುಕೊಂಡ ಅವರು, ಮುಂದಿನ ವರ್ಷದಲ್ಲಿ ಇದರ ಬಗ್ಗೆ ಶೀಘ್ರವೇ ಕ್ರಿಯಾಯೋಜನೆ ತಯಾರಿಸಿ ರಸ್ತೆ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಎಂದು ತಿಳಿಸಿದರು. ಸರ್ಕಾರದ ಮಹತ್ವಪೂರ್ಣ ಯೋಜನೆಯಾದಂತಹ ಎತ್ತಿನಹೊಳೆ ಕಾಮಗಾರಿ ಕೂಡ ಬೇಲೂರು ತಾಲೂಕಿನಲ್ಲಿ ಅರ್ಧಕ್ಕೆ ನಿಂತಿದ್ದು, ಬಂದಂತಹ ನೀರಿನಿಂದ ಬೆಳೆನಾಶವಾಗುತ್ತಿದೆ. ಈ ಬಗ್ಗೆ ಅಧಿಕಾರಿಗಳು ಕ್ರಮ ವಹಿಸಬೇಕು. ಅಲ್ಲದೆ ರಣಘಟ್ಟ ಯೋಜನೆ ಮಂದಗತಿಯಲ್ಲಿ ನಡೆಯುತ್ತಿರುವುದರಿಂದ ದೊರೆತ ಕಾಮಗಾರಿಗೆ ನಾನು ಮುಂದಿನ ಅಧಿವೇಶನದಲ್ಲಿ ಚರ್ಚೆ ನಡೆಸುತ್ತೇನೆ ಎಂದವರು. ತಾಲೂಕಿನಲ್ಲಿ ಬಹುತೇಕ ನೀರಾವರಿ ಯೋಜನೆಗಳು ಕಾರ್ಯರೂಪಕ್ಕೆ ಬಂದಿದ್ದು, ಹೆಬ್ಬಾಳು ಏತ ನೀರಾವರಿ ಕೂಡ ಡಿಪಿಆರ್ ನಡೆಸಲು ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು. ಪುಷ್ಪಗಿರಿ ಮಹಾಸಂಸ್ಥಾನ ಶ್ರೀಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಬೇಲೂರು ತಾಲೂಕಿನ ಬಯಲು ಸೀಮೆಗೆ ಸದ್ಯ ಎತ್ತಿನಹೊಳೆ, ರಣಘಟ್ಟ ನಂತರ ಯಗಚಿ ಏತ ನೀರಾವರಿ ಯೋಜನೆ ಕಾಯಕಲ್ಪವಾಗಿದೆ. ಆದರೆ ರಣಘಟ್ಟ ಯೋಜನೆ ತೀವ್ರ ವಿಳಂಬವಾಗುತ್ತಿದೆ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳು ಗಮನ ಹರಿಸಬೇಕು. ಅಲ್ಲದೆ ಹಳೇಬೀಡು ಮತ್ತು ಮಾದಿಹಳ್ಳಿ ಹೋಬಳಿಗೆ ಹರಿಯುವ ಕಾಲುವೆ ಸ್ವಚ್ಛತೆಗೆ ಮುಂದಾಗಿ HK ಸುರೇಶ್ ಅವರು ಬೇಲೂರು ಕ್ಷೇತ್ರಕ್ಕೆ ಶಾಸಕರ ಬಳಿಕ ಉತ್ತಮ ಮಳೆಬೆಳೆಯಾಗುತ್ತದೆ. ಅವರ ದೈವ ಭಕ್ತಿ ಹೀಗೆ ಇರಲಿ ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ಕುಮಾರ್, ಬಿಜೆಪಿ ಮಾಜಿ ಅಧ್ಯಕ್ಷ ಆನಂದ್, ಮುಖಂಡರಾದ ವಿಜಯಕುಮಾರ್, ದಿಶಾಂತ್, ಸೋಮಣ್ಣ, ಪರಮೇಶ್, ಯಗಚಿ ನಿಗಮದ ಎಂಜಿನಿಯರ್ ದಯಾನಂದ್, ಪ್ರವೀಣ್, ನವೀನ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ಅಂತಕ್ಕಂಥದ್ದು ಇವತ್ತು ಯಗಚಿ ನದಿಯಿಂದ ಏನಿದೆ ಅಂತಕ್ಕಂಥದ್ದು ಹೇಳ್ಬೇಕು. ಇಲ್ಲ ಸರ್ಕಾರ ಕೊಡಲಿಲ್ಲ ಅಂತ ನಮ್ಗೆ ಗಮನಕ್ಕೆ ತರಬೇಕು. ಒಂದು ದಿವಸನಾದ್ರೂ ಒಂದು ಲೈನ್ ಎಸ್ಟಿಮೇಟ್ ತಗೊಂಡು ಈ ಚಾನಲ್ ಇಲ್ಲಿಂದ ಪ್ರಾರಂಭ ಆಗುತ್ತೆ, ಇಲ್ಲಿ ಈ ಸ್ಥಿತಿ ಇದೆ, ಈ ದುಸ್ಥಿತಿ ಇದೆ, ಅಡಗೂರು ತಲುಪೋದಕ್ಕೆ ಇಷ್ಟು ಸಮಸ್ಯೆ ಇದೆ ಅಂತಕ್ಕಂಥ ಮಾಹಿತಿನ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರೇನ್ರಿ? ಮತ್ತು ನಿಮ್ಮ ಜವಾಬ್ದಾರಿ ಏನು ಹೇಳಿ? ನಿಮ್ಮ ಜವಾಬ್ದಾರಿ ಏನು? ಇದು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದಲ್ವಾ? ರೈತರಿಗೆ ದ್ರೋಹ ಬೈರ್ತಕ್ಕಂಥದ್ದಲ್ವಾ ಇದು? ಇದಾ ನಿಮ್ಮ ಕೆಲಸ? ಇದಾ ನಿಮ್ಮ ಎತ್ತವ್ರು ನಿಮಗೆ ಕಲ್ಸ್ಕೊಟ್ಟಿರ್ತಕ್ಕಂಥದ್ದು? ಜವಾಬ್ದಾರಿ ಬೇಕಲ್ವಾ? ನಾನು ಅವಾಗಲೇ ಹೇಳಿದೆ, ಅಧಿಕಾರಿಗಳ ಮಕ್ಕಳಾದ್ರೆ ಈ ಥರ, ರೈತರ ಮಕ್ಕಳಾದ್ರೆ ಒಂಚೂರು ಕಾಳಜಿ ಇರುತ್ತೆ ಅಂತಕ್ಕಂಥದ್ದನ್ನು.
ನಾನು ಏನು ಆನ್ಸರ್ ಮಾಡ್ಬೇಕು ಅವ್ರಿಗೆ? ರೈತರುಗಳಿಗೆ ನೀರು ಬೇಡ ಅಂತ ಇವ್ರಿಗೆ ಹೇಳ್ಬೇಕಾ? ರೈತರ ಸಂಘದವ್ರು ನೋಡಿ ಇಲ್ಲಿದ್ದಾರೆ, ಇಲ್ಲ ನಿಮಗೆ ನೀವು ನಿಮ್ಮ ಬೆಳೆ ಕಳ್ಕೊಳ್ಳಿ ಅಂತ ಅವ್ರಿಗೆ ಹೇಳ್ಬೇಕು. ಇದು ನಮ್ದೆಲ್ಲ ಬೇಡಿಕೆ ಇದೆ. ಇನ್ನೊಂದು ಕಡೆ ಚಾನಲ್ ಅಲ್ಲಿ ನೀರು ಹೋಗ್ತಾ ಇದ್ರೆ ಚಾನಲ್ ನೀರು ಹೋಗಲ್ಲ, ಎಲ್ಲ ಕುಸ್ತು ಹೋಗಿದೆ, ನಮ್ಮ ಬೆಳೆಗಳ ಹಾನಿ ಆಗ್ತಿದೆ ಅಂತಕ್ಕಂಥ ಒಂದು ಕಡೆ ಇದೆ. ಇದನ್ನ ಸರಿಪಡಿಸ್ತಕ್ಕಂಥವ್ರು ಯಾರು? ಅಧಿಕಾರಿಗಳು ಸರಿಪಡಿಸ್ಬೇಕಲ್ವಾ? ಯಾಕೆ ಇದ್ರ ನಿರ್ಲಕ್ಷ್ಯ? ಯಾಕೆ ಇದಕ್ಕೆ ರೈತರಿಗೆ ಆಗ್ತಕ್ಕಂಥ ತೊಂದರೆ? ಆಸಕ್ತಿ ಇಲ್ಲ, ಇದು ನಿರ್ವಹಣೆ ಮಾಡೋಕ್ಕೆ ನಮ್ಮ ಶಕ್ತಿ ಇಲ್ಲ ಅಂದರೆ ದಯವಿಟ್ಟು ನಾವಲ್ಲಿ ಇರಬಾರ್ದು. ಇದ್ದ ಮೇಲೆ ಪ್ರಾಮಾಣಿಕವಾಗಿ ರೈತರ ಪರವಾಗಿ ನಾವು ಕೆಲಸ ಮಾಡ್ತಕ್ಕಂಥದ್ದಾಗಬೇಕು. ಇದು ದಯವಿಟ್ಟು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ ಪ್ರವೀಣ್ ಅವರೇ, ಈ ಥರದ ನಡವಳಿಕೆಗಳನ್ನ ಇದು ಮಾಡಬಾರ್ದು. ಏನಾಗಿದ್ದು ಹಾಸನ ಸಬ್ ಡಿವಿಷನ್ ಸ್ವಾಮೀಜಿ, ಇದು ಇವ್ರಿಗೆ ಇದು ಬರೋ ಕಡೆಗೆ ಅನುದಾನ ಬರುತ್ತೆ, ಆ ಕಡೆಗೆ ಆಸಕ್ತಿ ಜಾಸ್ತಿ ಇರುತ್ತೆ. ಇಲ್ಲಿ ಯಾವ ದುಸ್ಥಿತಿನಲ್ಲಿ ನಾವಿದ್ದೀವಿ ಅಂತ ಅಂದರೆ ನಿಜವಾಗ್ಲೂ ಸಹ ನಮಗೆ ನಾಚಿಕೆ ಆಗುತ್ತೆ. ಗಾಡಿಗಳು ಬರೋದಕ್ಕೆ ರಸ್ತೆ ವ್ಯವಸ್ಥೆ ಇಲ್ಲ. ಈ ಪ್ರಪೋಸಲ್ ಕಳಿಸಿದ್ದೀರಾ, ಹೋಲಿ ಆಯಿತು, ಇಷ್ಟು ದಿವಸ ಆಗಿದೆಯಲ್ಲ, ಒಂದು ಈ ಥರ ದುರಸ್ತಿ ಇದೆ ಸರ್, ಇದಕ್ಕೊಂದು ಇರಬೇಕು. ಈಗ ಅದೇ ಇದ್ರವ್ರು ಬಂದರು, 10 ಕೋಟಿ ರೂಪಾಯಿನ ಅನುದಾನನ ತಂದೆ. ಎಲ್ಲಪ್ಪ ರಾಮಕೃಷ್ಣ ಭಾಗಕ್ಕೆ 10 ಕೋಟಿ, ಎಲ್ಲಿಂದ? ಕೂಡ್ಲೂರಿಂದ ಹಿಡಿದು 10 ಕೀತೂರು ಕೂಡ್ಲೂರು ಎರಡೂ ಭಾಗದ್ದು 10 ಕೋಟಿ ಅನುದಾನವನ್ನು ತಂದು ಎಲ್ಲೆಲ್ಲೇನ ನಿತ್ಯ ಸಂಪರ್ಕವನ್ನು ಮಾಡಿ ಈ ಯೋಜನೆಯ ಅನುಕೂಲವನ್ನು ಪಡ್ಕೋಬೇಕು ಅಂತಕ್ಕಂಥದ್ರಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ರೈತರ ಮುಖಂಡರುಗಳು, ಅದರಲ್ಲೂ ನಮ್ಮ ಆನಂದಣ್ಣ, ನಮ್ಮ ವಿಜಯಣ್ಣ, ಈ ಕುಮಾರಣ್ಣ, ಈ ಭಾಗದವರು, ಈ ಭಾಗದ ಎಲ್ಲ ರೈತರ ಮುಖಂಡರುಗಳು ನೀವಿದ್ದೀರಾ. ನಿಮ್ಮ ಸಹಕಾರ, ಆಮೇಲೆ ತಾವು ಕೆಲಸವನ್ನು ತಮ್ಮ ಬಂಡವಾಳಗಳಲ್ಲಿ ತಂಗಿ ಕೆಲಸ ಮಾಡಿರ್ತಕ್ಕಂಥದ್ದು ನಾನೇ 6-7 ವರ್ಷದ ಹಿಂದಿನಿಂದ ನೋಡಿದ್ದೀನಿ. 7-8 ವರ್ಷದ ಹಿಂದಿನಿಂದ ಸತತವಾಗಿ ನಾನು ನೋಡಿದ್ದೀನಿ. ಅಂದರೆ ನಿಮ್ಮ ಪರಿಶ್ರಮದಿಂದ ಇವತ್ತು ನಾವು ಕೆರೆಕಟ್ಟೆಗಳು ತುಂಬತಕ್ಕಂಥದ್ದಾಗ್ತಾ ಇರೋದು. ನಿಮಗೆ ಎಷ್ಟು ಅಭಿನಂದನೆ ಹೇಳಿದರೂ ಸಾಲದು ಇಲ್ಲ. ಅದನ್ನು ಸ್ವತಃ ಇಡೀ ರೈತರುಗಳು ಇದನ್ನು ಇದು ಮಾಡಿ
ಫೈನಲ್ ಇದಾಗಿದೆ.
ಅರಣ್ಯ ಇಲಾಖೆ.
ನಮ್ಮ ಭಾಗ ಜಮೀನು ಕೊಟ್ಟು ಅದಕ್ಕೆ
ಮಾಡಿದಂಥ ಇದು, ಅದಕ್ಕೋಸ್ಕರ ಇವತ್ತು ಆ ಭಾಗಕ್ಕೆ ನೀರು ಹರಿತಾ ಇದೆ. ಆ ನಮಗೆ ಹಳೆ ಇದಕ್ಕೆ ಅಡಗೂರು ಕೆರೆಗೆ ನೀರು ಹರಿದ್ರೆ ಆ ಭಾಗದಿಂದ ಒಂದಿಷ್ಟು ಗೋಣಿಸೊನ್ನಹಳ್ಳಿ ಕೆರೆ, 14 ಕೆರೆಗಳು ಘಟ್ಟದಳ್ಳಿವರೆಗೂ ಸಹ ಹೋಗುತ್ತೆ.
14 ಕೆರೆ ಘಟ್ಟದಲ್ಲಿ ದೊಡ್ಡ ದೊಡ್ಡ ಕೆರೆಗಳು.
ಇವತ್ತು ನಮಗೆ ಆ ವರುಣನ ಕೃಪೆ ಇದೆ. ಆ ವರುಣನ ಕೃಪೆ 365 ದಿವಸನೂ ಇರಲ್ಲ. ಈ ಅಧಿಕಾರಿಗಳ ಮಕ್ಕಳಾದಾಗ ಏನಾಗುತ್ತೆ, ಕಷ್ಟಗಳು ಗೊತ್ತಾಗಲ್ಲ. ನೀವು ಈ ರೀತಿಯಲ್ಲಿ ವರ್ತನೆ ಮಾಡ್ತೀರಾ. ನಾವು ಸ್ವಾಮೀಜಿಯವರು 3-4 ಬಾರಿ ಇದನ್ನು ಹೇಳಿರ್ತಕ್ಕಂಥದ್ದು, ಇಲ್ಲಿ
ಅಣ್ಣ, ಈ ಸಂದರ್ಭದಲ್ಲಿ ಬಾಲ್
ಇಂಜಿನಿಯರ್ ಮೊದ್ಲು ಓಡಾಡ್ಕೊಂಡು ಅವರೇ.
ಸರಿದೂಗ್ಸೋದಕ್ಕೆ ಬಂದಿರತಕ್ಕಂಥದ್ದು. ನೀವು ಪ್ರಪೋಸಲ್ಲು ಈಗ ಒಂದು ಮಾದಿಯಲ್ಲಿ ನಮ್ಮ ಎಲ್ಲ ಯುವಕರು ಬಂದಿದ್ದಾರೆ. ಇಲ್ಲಿ ಬಂದಾಗ ಒಂದು ಮಾಹಿತಿ ಹೇಳ್ತಾರೆ. ಮಾಹಿತಿ ಹೇಳಿದಾಗ ನೀವು ಅದನ್ನು ಫಾಲೋ ಅಪ್ ಮಾಡ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಆಗಿರ್ಬೇಕು. ಮತ್ತೆ ಮುಂದಿನ ವರ್ಷ ಬಂದಾಗಲೂ ಅದನ್ನೇ ಹೇಳ್ಬಾರ್ದು ಅವರು. ಯಾಕೆ ನೀವು ಮಧ್ಯದಲ್ಲಿ ಎಲ್ಲೆಲ್ಲಿ ಚಾಲನ್ಗಳು ಇದಾಗಿದೆ, ದುರಸ್ತಿಯಾಗಿದೆ, ಅದಕ್ಕೆ ಯಾಕೆ ನೀವು ಇವಾಗ ಬಂದ್ಬಿಟ್ಟು ಲೆಟ್ರ್ ಕೊಡಿ ಅಂತೀರಾ? ಇದು ಅರ್ಥನ? ಇದು ಯಾಕೆ ಈ ಥರ ನಡ್ಕೊಂತೀರಾ ನೀವು?
ಇನ್ನೊಂದು 10 ನಿಮಿಷ ಆಗುತ್ತೆ.
ಏನಾಗಿದೆ ನಿಮಗೆ ಹೇಳಿ? ಇದು ಸರ್ಕಾರದ ನಿರ್ಲಕ್ಷ್ಯನೋ ಇಲ್ಲ ನಿಮ್ಮ ನಿರ್ಲಕ್ಷ್ಯನೋ?
ನಮ್ಮ ನಮ್ಮ ವೃತ್ತಿ ಬಗ್ಗೆ ನಮ್ಗೆ ಆಸಕ್ತಿ ಇರಬೇಕಲ್ವಾ? ನಮ್ಮ ನಮ್ಮ ಜವಾಬ್ದಾರಿನ ನಿರ್ವಹಣೆ ಮಾಡೋದ್ರಲ್ಲಿ ಯಾವುದೇ ಸ್ವಾರ್ಥ ಇರಬಾರ್ದಲ್ವಾ?
ಬಹುಶಃ ನಮ್ಮ ಹಳೇಬೀಡು ರೋಡ್ ಆಗಲಿಲ್ಲ ಅಂತಲೇ ಬೇಸರಾಗಿ ಈ ಕಡೆ ಬಂದರು ಅಂತ ಅನ್ಸುತ್ತೆ ದಯಾನಂದ್ ಅವರು. ಅನುಭವ ಇದೆ ಅವರಿಗೆ ಮತ್ತು ತಾಳ್ಮೆಯಿಂದ ಆ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ನಮ್ಮ ಮೇಲುಸ್ತುವಾರಿ ನವೀನ್ ಅವರಿದ್ದಾರೆ, ಇನ್ನು ಸೀನಿಯರ್ ಆಫೀಸರ್ಸ್ ಇದ್ದಾರೆ, ಅವರೆಲ್ಲರಿಗೂ ಶುಭವಾಗಲಿ. ಶಾಸಕರು ನಾವು ಯಾವಾಗಲೂ ಹೇಳ್ತಾ ಇದ್ದೇವೆ, ಒಂದಾಗಿಂದನೂ ನಾವು ಹೇಳ್ತಾ ಇದ್ದೇವೆ, ಅವ್ರ ಕಾಲ್ಗುಣ ಭಾಳ ಚೆನ್ನಾಗಿರೋದ್ರಿಂದ ಅವ್ರು ಬಂದಾಗಿಂದನೂ ಯಾವ ಕೆರೆನೂ ಖಾಲಿ ಉಳಿದಿಲ್ಲ ನಮ್ಮ ಭಾಗದಲ್ಲಿ, ಅದು ಭಾಳ ವಿಶೇಷ. ಅದೇ ಥರ ಮುಂದೆ ಇನ್ನೂ ಕೂಡ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥದ್ದನ್ನು ನಾವು ಹೇಳ್ತಾ, ನಿಜವಾಗ್ಲೂ ಕೂಡ ಹಳೇಬೀಡು ಈ ವರ್ಷ ಸತತವಾಗಿ 3 ತಿಂಗಳ ಕಾಲ ಕೋಡಿ ಹೋಗ್ತಾ ಇದೆ. ಆ ಥರದ್ದು ಒಂದು 10 ಕೆರೆಗಳು ತುಂಬ್ತವೆ ಅನ್ಸುತ್ತೆ ಈ ವರ್ಷ. ಮುಂದೆ ಮಾರಿ ಕಣಿವೆವರೆಗೂ ಕೂಡ ನಮಗೆ ನೀರು ಹೋಗ್ತಾ ಇದೆ ಅಂದರೆ ಅಪ್ ಟು ಕಡೂರು ತಾಲೂಕಿನ ನೀರು ಹಳೇಬೀಡು ಮತ್ತು ಮಾದೇಹಳ್ಳಿ ಹೋಬಳಿಗಳಿಗೆ ವಿಶೇಷವಾಗಿ ನೀರು ಹರಿಸುವಂಥ ಕೇಂದ್ರಕ್ಕೆ ಬಂದು ಬಹುಶಃ ಇವತ್ತು ಪ್ರಾರಂಭ ಆಗಿದೆ. ಸುಮಾರು 2 ತಿಂಗಳ ಹಿಂದೆಯೇ ಇದು ಕೆಲಸ ಆಗಬೇಕಾಗಿತ್ತು, ಕಾರಣಾಂತರದಿಂದ ನಿಧಾನ ಆಯಿತು. ಆದರೂ ಕೂಡ ಮತ್ತೆ ಮಳೆ ಹೆಚ್ಚಾಗಿ ಪ್ರಾರಂಭ ಆಗ್ತಾ ಇರೋದ್ರಿಂದ ಬಹುಶಃ ಹಳೇಬೀಡು ಭಾಗದಲ್ಲಿ ಕೆರೆಗಳು ತುಂಬಿದೆ. ಇನ್ನು ಮಾದೇಹಳ್ಳಿ ಹೋಬಳಿ ಹಡಗೂರು ಮತ್ತು ಗೋಣಿಸೊಮ್ಮನಹಳ್ಳಿ ಆ ಕಡೆ ಗಟ್ಟಳ್ಳಿ ಆ ಭಾಗಕ್ಕೆ ನೀರು ಹೋಗಬೇಕಾಗಿದ್ದರಿಂದ ವಿಶೇಷವಾಗಿ ನಾವು ಹೋದ ವಾರದೂ ಕೂಡ ಶಾಸಕರು 15 ದಿನದಿಂದ ಪ್ರಾರಂಭ ಮಾಡೋಣ ಮಾಡೋಣ ಅನ್ಕೊಂಡು ಸ್ವಲ್ಪ ಕಾರಣಾಂತರದಿಂದ ಡೇಟ್ ಮುಂದಕ್ಕೆ ಹೋಗ್ತಾ ಇತ್ತು.